ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಒಟ್ಟಾಗಿ ಕೆಲಸ ಮಾಡ್ತಾ ಇವೆಯಾ ಅಮೇರಿಕಾ, ರಷ್ಯಾ? ಅನ್ಯಗ್ರಹ ಜೀವಿಗಳ ಇರುವಿಕೆಯನ್ನ ಒಪ್ಪಿಕೊಂಡ್ರ ಅಮೆರಿಕ ಹಾಗೂ ರಷ್ಯಾ ಅಧ್ಯಕ್ಷರು? ಏಲಿಯನ್ಗಳ ಸಹಾಯದಿಂದಲೇ ಮೊದಲು ಬಾಹ್ಯಾಕಾಶಕ್ಕೆ ಕಾಲಿಟ್ಟಿದ್ದ ರಷ್ಯಾ. ಎಲ್ಲವನ್ನ ಹೇಳ್ತೇವೆ, ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. 1948 ಜೂನ್ 19 ದಕ್ಷಿಣ ರಷ್ಯಾ ಕಪುಸ್ಟಿಯನ್ ಯಾರ್ ಸೇನಾ ನೆಲೆ ಮೇಲೆ ಒಂದು ಹಾರುವ ವಸ್ತು ಪತ್ತೆಯಾಯಿತು. ರಡಾರ್ನಲ್ಲಿ ಅದು ವಾಯು ನೆಲೆಯ ಕಡೆಗೆ ಧಾವಿಸ್ತಾ ಇರೋದು ಗೊತ್ತಾದ ಕೂಡಲೇ ಅದನ್ನ ತಡೆಯಲು ರಷ್ಯಾ ಒಂದು ಫೈಟರ್ ಜೆಟ್ ಅನ್ನ ಕಳಿಸ್ತು. ಅದರ ಪೈಲಟ್ಗೆ ಆಕಾಶದಲ್ಲಿ ಒಂದು ಸಿಗಾರ್ ಆಕಾರದ ಉದ್ದವಾದ ಹಾರುವ ವಾಹನ ಕಣ್ಣಿಗೆ ಬಿತ್ತು. ಅದನ್ನ ಕಂಡ ಕೂಡಲೇ ಹೊಡೆದು ಉರುಳಿಸಲು ಆದೇಶ ನೀಡಲಾಯಿತು. ಯಾಕಂದ್ರೆ ಆ ಹಾರುವ ವಸ್ತು ನಿಷೇಧಿತ ಸೇನಾ ಪ್ರದೇಶಕ್ಕೆ ಬಂದಿತ್ತು. ಈ ವೇಳೆ ಆ ವಾಹನದಿಂದಲೂ ಒಂದು ವಿಚಿತ್ರವಾದ ಶಕ್ತಿ ಹೊರಹೊಮ್ಮಿತ್ತು. ಆದರೆ ಅದರಿಂದ ಸೇನಾ ವಿಮಾನಕ್ಕೆ ಹಾನಿಯಾಗೋಕ್ಕೂ ಮುನ್ನವೇ ಜೆಟ್ ವಿಮಾನ ಒಂದು ಕ್ಷಿಪಣಿ ಉಡಾಯಿಸಿ ಆ ವಿಚಿತ್ರ ವಾಹನವನ್ನ ನೆಲಕ್ಕುರುಳಿಸಿರೋದು ವರದಿಯಾಯಿತು. ಆಗಿನ ಕಾಲದ ಖಗೋಳಶಾಸ್ತ್ರಜ್ಞರು ಈ ಘಟನೆ ಬಗ್ಗೆ ಅನೇಕ ರೀತಿಯ ವಾದಗಳನ್ನ ಮುಂದಿಟ್ಟಿದ್ದರು. ಕೆಲವರು 70 ವರ್ಷಗಳಿಗೂ ಮೊದಲು ನಡೆದಿದ್ದ ಈ ಘಟನೆಯ ಬಳಿಕ ರಷ್ಯಾಗೆ ಅನ್ಯಗ್ರಹ ಜೀವಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಲಭ್ಯವಾಗಿತ್ತು ಅಂತ ಹೇಳಿದ್ರೆ, ಇನ್ನು ಕೆಲವರಂತೂ ಈ ದಾಳಿಯಲ್ಲಿ ವಿಚಿತ್ರವಾದ ಬಾಹ್ಯಾಕಾಶ ನೌಕೆಯ ಅವಶೇಷದ ಜೊತೆಗೆ ಕೆಲ ಅನ್ಯಗ್ರಹ ಜೀವಿಗಳ ಮೃತದೇಹ ಸಿಕ್ಕಿತ್ತು. ನಂತರದಲ್ಲಿ ರಷ್ಯಾ ಆ ಬಾಹ್ಯಾಕಾಶ ನೌಕೆಯನ್ನ ರಿವರ್ಸ್ ಎಂಜಿನಿಯರಿಂಗ್ ಅಂದ್ರೆ ಪುನರ್ನಿರ್ಮಿಸಲು ಇಟ್ಟುಕೊಂಡ್ರು. ಕಪುಸ್ಟಿಯನ್ ಯಾರ್ನ ಬೇಸ್ಮೆಂಟ್ನಲ್ಲಿ ಈ ನೌಕೆಯ ಕುರಿತು ತನಿಖೆ ನಡೆಸಲಾಗ್ತಾ ಇತ್ತು ಅಂತ ಸಿನಿಮೀಯ ಥಿಯರಿಗಳನ್ನ ಮುಂದಿಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂದ್ರೆ, ಈ ಘಟನೆ ಅಮೆರಿಕಾದ ನ್ಯೂ ಮೆಕ್ಸಿಕೋದ ರಾಸ್ವೆಲ್ನಲ್ಲಿ ಒಂದು ವರ್ಷ ಹಿಂದೆ ಅಂದ್ರೆ 1947ರ ಜೂನ್ ತಿಂಗಳಲ್ಲಿ ಆಗಿತ್ತು ಅನ್ನಲಾದ UFO ಪತನದ ಘಟನೆಗೆ ಹೋಲ್ತಾ ಇತ್ತು. ಅಲ್ಲಿಯೂ ಸೇನಾ ನೆಲೆ ಬಳಿಯೇ ಈ ಘಟನೆ ನಡೆದಿತ್ತು. ಹೀಗಾಗಿ ರಷ್ಯಾದಲ್ಲಾದ ಘಟನೆಯನ್ನ ರಷ್ಯನ್ ರಾಸ್ವೆಲ್ ಅಂತಲೂ ಕರೆಯಲಾಯಿತು. ಇನ್ನೂ ಒಂದು ಬೆಚ್ಚಿ ಬೀಳಿಸೋ ವಿಚಾರ ಅಂದ್ರೆ, ಈ ಎರಡು ಸೇನಾ ನೆಲೆ ಬಳಿ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳಿದ್ವು. ಇದರ ಅರ್ಥ ಏನು? ಅನ್ಯಗ್ರಹ ಜೀವಿಗಳಿಗೆ ಭೂಮಿಯಲ್ಲಿ ಕಂಡು ಹಿಡಿಯಲಾದ ಅಣ್ವಸ್ತ್ರಗಳ ಮೇಲೆ ಆಸಕ್ತಿ ಇದೆಯಾ? ಅದನ್ನ ದರೋಡೆ ಮಾಡೋಕೆ ಅಂತಲೇ ಭೂಮಿಗೆ ಬಂದವ ಅನ್ಯಗ್ರಹದ ಅತಿಥಿಗಳು? ಯಾಕಂದ್ರೆ ಎರಡನೇ ಮಹಾಯುದ್ಧದ ಬಳಿಕ ಈ ಎರಡೂ ಘಟನೆಗಳು ಸಂಭವಿಸಿದ್ವು. ನಿಮಗೆಲ್ಲ ಗೊತ್ತಿರುವಂತೆ ಎರಡನೇ ಮಹಾಯುದ್ಧದಲ್ಲಿ ಅಣುಬಾಂಬ್ ಬಳಸಲಾಗಿತ್ತು. ಸ್ನೇಹಿತರೆ, ಅನ್ಯಗ್ರಹ ಜೀವಿಗಳ ವಿಚಾರದಲ್ಲಿ ವಿಜ್ಞಾನ ಜಗತ್ತು ಕೂಡ ಚಿತ್ರ ವಿಚಿತ್ರ ವರ್ಣರಂಜಿತ ಥಿಯರಿಗಳನ್ನ ಡಿಸ್ಕಸ್ ಮಾಡ್ತಾ ಇದೆ. ಈ ಥಿಯರಿಗಳಲ್ಲಿ ಕೆಲವಂತೂ ವರ್ಣರಂಜಿತ ಹಾಗೂ ಹಾಲಿವುಡ್ ಏಲಿಯನ್ ಪಿಕ್ಚರ್ ಸೀನ್ ತರ ಇವೆ. ಕೆಲ ಖಗೋಳಶಾಸ್ತ್ರಜ್ಞರ ಅಂದಾಜಿನ ಪ್ರಕಾರ ಅಮೆರಿಕದ ರಾಸ್ವೆಲ್ನಲ್ಲಿ ಪತನಗೊಂಡ UFOದಲ್ಲಿದ್ದ ಎಲ್ಲ ಅನ್ಯಗ್ರಹ ಜೀವಿಗಳು ಸಾವನ್ನಪ್ಪಿದ್ವು.
ಹೀಗಾಗಿ ಆ ಬಾಹ್ಯಾಕಾಶ ನೌಕೆಯ ಪುನರ್ನಿರ್ಮಾಣ ಹೇಗೆ ಮಾಡೋದು ಅನ್ನೋದು ಅಮೆರಿಕಾಗೆ ಗೊತ್ತಾಗಲಿಲ್ಲ. ಆದರೆ ಕಪುಸ್ಟಿಯನ್ ಯಾರ್ನಲ್ಲಿ ಅನ್ಯಗ್ರಹ ಜೀವಿಗಳ ಮೃತದೇಹ ಮಾತ್ರ ಅಲ್ಲದೆ ಒಂದು ಅನ್ಯಗ್ರಹ ಜೀವಿ ಜೀವಂತವಾಗಿಯೇ ಸಿಕ್ಕಿತ್ತು ಅಂತ ಹೇಳಲಾಗುತ್ತೆ. ಈ ಜೀವಿಯಿಂದ ರಷ್ಯಾ ಏನೇನೆಲ್ಲ ಮಾಹಿತಿಯನ್ನ ಪಡೀತು, ಅದು ನಿಜಾನ ಸುಳ್ಳ ಒಂದು ಬಹಿರಂಗವಾಗಿಲ್ಲ. ಬಹಿರಂಗವಾಗಿಲ್ಲ ಅನ್ನೋಕ್ಕಿಂತ ಬೇಕಂತೆಯೇ ಬಹಿರಂಗಪಡಿಸಿಲ್ಲ ಅಂತ ಹೇಳಲಾಗುತ್ತೆ. ರಷ್ಯನ್ನರು ಬಾಹ್ಯಾಕಾಶಕ್ಕೆ ಮೊದಲು ಹೇಗೆ ಹೋದ್ರು, ಹೇಗೆ ಸ್ಪುಟ್ನಿಕ್ 1 ಉಪಗ್ರಹವನ್ನ ಕಕ್ಷೆಗೆ ಸೇರಿಸಿದ್ರು, ಹೇಗೆ ಯೂರಿ ಗಗ್ಗಾರಿಯನ್ ಅವರನ್ನ ಬಾಹ್ಯಾಕಾಶಕ್ಕೆ ಕಳುಹಿಸಿದ್ರು, ಅಮೆರಿಕ ಯಾಕೆ ಹಿಂದೆ ಉಳ್ಕೊಳ್ತು? ಮೊದಲಿಗೆ ಆ ರೇಸ್ನಲ್ಲಿ ಅಮೆರಿಕ ಮುಂದೆ ಇತ್ತು, ಆದರೂ ಕೂಡ ಸೋವಿಯತ್ ಒಕ್ಕೂಟ ಆ ರೇಸ್ನಲ್ಲಿ ಜಯಗಳಿಸ್ತು. ರಷ್ಯಾಗೆ ಜೀವಂತವಾಗಿ ಸಿಕ್ಕಿದ್ದ ಆ ಅನ್ಯಗ್ರಹ ಜೀವಿಯ ಸಹಾಯದಿಂದಲೇ ರಷ್ಯಾ ಈ ರೇಸ್ನಲ್ಲಿ ಮುಂದೆ ಸಾಗಿತಾ ಅನ್ನೋ ಅನುಮಾನ ಕೂಡ ಮೂಡುತ್ತೆ. ಯಾಕಂದ್ರೆ ಕಪುಸ್ಟಿಯನ್ ಯಾರ್ನಲ್ಲಿ UFO ಪತನವಾದ 10 ವರ್ಷಗಳ ಒಳಗೆ ಸೋವಿಯತ್ ರಷ್ಯಾ ಸ್ಪುಟ್ನಿಕ್ ಉಪಗ್ರಹವನ್ನ ಕಕ್ಷೆಗೆ ಸೇರಿಸಿತ್ತು. ಅನ್ಯಗ್ರಹ ಜೀವಿಗಳ ಸಹಾಯದಿಂದಲೇ ರಷ್ಯಾ ಈ ಸಾಧನೆ ಮಾಡಿದ್ದು ಅಂತಾದರೆ, ಅಮೆರಿಕ 12 ವರ್ಷಗಳ ಬಳಿಕ ಚಂದ್ರನ ಮೇಲೆ ಕಾಲಿಟ್ಟು ಸೋವಿಯತ್ ಒಕ್ಕೂಟಕ್ಕೂ ಸೆಡ್ಡು ಹೊಡೆದಿದ್ದು ಹೇಗೆ? ಅಮೆರಿಕ ರಷ್ಯಾವನ್ನು ಸೈಡ್ ಹೊಡೆದು ಮುಂದೆ ಹೋಯ್ತಾ? ಹಾಗಾದರೆ ಇದು ಹೇಗೆ ಸಾಧ್ಯವಾಯಿತು? ಖಗೋಳ ವಿದ್ಯಮಾನಗಳ ಅಬ್ಸರ್ವರ್ಸ್ ಪ್ರಕಾರ ಈ ಪ್ರಶ್ನೆಗಳಿಗೆ ಉತ್ತರ ಎರಡು ದೇಶಗಳು ಮೇಲ್ನೋಟಕ್ಕೆ ಕೊಡೋ ಹೇಳಿಕೆಗಳನ್ನು ನೋಡಿದ್ರೆ ಗೊತ್ತಾಗೋದಿಲ್ಲ. ಬದಲಿಗೆ ಎರಡು ದೇಶಗಳು ಗುಪ್ತವಾಗಿ ಸೇರ್ಕೊಂಡು ಏನೇನು ಮಾಡ್ತಾ ಇವೆ ಅನ್ನೋದನ್ನ ತಿಳಿದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. 1975 ಜುಲೈ 17 ಭೂಮಿಯಿಂದ ತುಂಬ ಮೇಲೆ ಬಾಹ್ಯಾಕಾಶದಲ್ಲಿ Apollo command service module Russia service module Soyuz 19 ಜೊತೆ ಡಾಕ್ ಮಾಡ್ಕೊಳ್ತು. ಅಂದ್ರೆ ಬಾಹ್ಯಾಕಾಶದಲ್ಲೇ ಕೆಲ ಗಂಟೆಗಳ ಬಳಿಕ ಎರಡು ಮಿಷನ್ಗಳ ಕಮಾಂಡರ್ಗಳಾದ ರಷ್ಯಾದ ಅಲೆಕ್ಸಿ ಲಿಯೋನೋವ್ ಮತ್ತು ಥೋಮಸ್ ಪಿ ಸ್ಟ್ಯಾನ್ಫೋರ್ಡ್ ಕೈಕುಲ್ಕಿದ್ರು. ಇದನ್ನ ಅಪೋಲೋ ಸುಯುಜ್ ಮಿಷನ್ ಅಂತ ಕರೆಯಲಾಯಿತು. ಈ ಮೂಲಕ ಇಡೀ ವಿಶ್ವ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅಮೆರಿಕ ಮತ್ತು ರಷ್ಯಾ ಅಂದ್ರೆ ಸೋವಿಯತ್ ಒಕ್ಕೂಟದ ನಡುವಿನ ಸಹಕಾರವನ್ನ ಗಮನಿಸಿತು. ಆದರೆ ಆಗಲೂ ಅಷ್ಟೇ ಎರಡು ದೇಶಗಳ ನಡುವೆ ಈ ಕ್ಷೇತ್ರದಲ್ಲಿ ಸಹಕಾರ ಬಹಳ ಹಿಂದೆಯಿಂದಲೂ ನಡ್ಕೊಂಡು ಬಂದಿತ್ತು ಅಂತ ಖಗೋಳಶಾಸ್ತ್ರಜ್ಞರು ಮಾತನಾಡ್ಕೊಂಡಿದ್ರು. 1965ರ ಜುಲೈ ತಿಂಗಳಲ್ಲಿ ಮಾಸ್ಕೋದಲ್ಲಿ ಸ್ಟನ್ಬರ್ಗ್ ಆಸ್ಟ್ರೋನಾಮಿಕಲ್ ಇನ್ಸ್ಟಿಟ್ಯೂಟ್ನ ತಜ್ಞರು ಚಂದ್ರನ 25 ಫೋಟೋಗಳನ್ನು ವಿಶ್ಲೇಷಣೆ ಮಾಡಿದ್ರು. ಈ ಫೋಟೋಗಳನ್ನು ಸೋವಿಯತ್ ಮಾನವರಹಿತ ಉಪಗ್ರಹ ಝಾನ್ 3 ಕಳುಹಿಸಿತ್ತು. ಚಂದ್ರನಿಂದ 11,000 ಕಿಲೋಮೀಟರ್ ದೂರದಿಂದ ತೆಗೆಯಲಾಗಿತ್ತು ಈ ಫೋಟೋ. ಈ ಫೋಟೋದ ಕ್ವಾಲಿಟಿ ಚೆನ್ನಾಗಿತ್ತು. ಇದು ಚಂದ್ರನ ಮತ್ತೊಂದು ಆಯಾಮದ ಅಂದ್ರೆ ಭೂಮಿಗೆ ಕಾಣದ ಚಂದ್ರನ ಮೇಲಿನ ಚಿತ್ರಗಳು ಇವಾಗಿತ್ತು. ಆದರೆ ಈ ಫೋಟೋಗಳಲ್ಲಿ ಪ್ರಕೃತಿ ಸಹಜವಾಗಿ ಸಾಧ್ಯವಾಗದಂತಹ ಕೆಲವೊಂದು ರಚನೆಗಳಿದ್ವು.
ಅದರಲ್ಲಿದ್ದ ಒಂದು ಗುಂಬಜ್ ಆಕೃತಿ ಗ್ಲಾಸ್ನಿಂದ ನಿರ್ಮಾಣವಾದಂತೆ ಭಾಸವಾಗ್ತಾ ಇತ್ತು. 32 ಅಡಿಗಳಷ್ಟು ಉದ್ದವಾದ ಟವರ್ ಕೂಡ ಪತ್ತೆಯಾಗಿತ್ತು. ಸೋವಿಯತ್ ತುಂಬಾ ಗೌಪ್ಯತೆ ಮೇಂಟೈನ್ ಮಾಡ್ತಾ ಇತ್ತು. ಹೀಗಾಗಿ ಇನ್ನೂ ಹಲವು ರಹಸ್ಯಗಳು ಅಥವಾ ಆ ಟವರ್ ಮತ್ತು ಗಾಜಿನ ಗುಂಬಜ್ಗಳ ಬಗ್ಗೆಯೂ ಮಾಹಿತಿ ಸಿಕ್ಕಿದ್ದು ಅದನ್ನ ಮುಚ್ಚಿಟ್ಟಿರಬಹುದು. ಆಗಿನ ಕಾಲದಲ್ಲೇ ಜಾನ್ 3 ಉಪಗ್ರಹ ತೆಗೆದು ಕಳುಹಿಸಿದ್ದ ಫೋಟೋ ಅಷ್ಟು ಕ್ಲಿಯರ್ ಆಗಿರುವಾಗ ನಂತರದಲ್ಲೂ ಅದರ ಕ್ಲಿಯರ್ HD photo ಸಿಗಲಿಲ್ಲ ಯಾಕೆ ಅನ್ನೋದು ಪ್ರಶ್ನೆಯಾಗೆ ಉಳ್ಕೊಂಡಿದೆ. ನಂತರದಲ್ಲಿ ಆ 25 ಫೋಟೋಗಳನ್ನ ನಾಸಾಗೆ ನೀಡಲಾಯಿತು ಅಂತ ಕೂಡ ಹೇಳಲಾಗುತ್ತೆ. ಅಮೆರಿಕ ಚಂದ್ರನ ಮೇಲೆ ಮಾನವರನ್ನ ಕಳುಹಿಸಿದ್ರೆ ರಷ್ಯನ್ನರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಸೌರ ಮಂಡಲದಲ್ಲಿ ಅನ್ಯಗ್ರಹ ಜೀವಿಗಳ ಚಟುವಟಿಕೆ ಏನಿದೆ ಅನ್ನೋದನ್ನ ಪತ್ತೆ ಹಚ್ಚಲು ಮುಂದಾಗಿದ್ರು. 1988ರಲ್ಲಿ ಬೈಕಾನೂರ್ ಕಾಸ್ಮೋಡ್ರೋಮ್ನಿಂದ ರಷ್ಯಾ ಮಂಗಳನ ಚಂದ್ರ ಫೋಬೋಸ್ ಕುರಿತು ಮಾಹಿತಿ ಸಂಗ್ರಹಿಸಲು ಉಪಗ್ರಹಗಳನ್ನು ಕಳುಹಿಸಿತು. ಮಂಗಳನ ಎರಡು ಚಂದ್ರಗಳ ಪೈಕಿ ಒಂದಾದ ಫೋಬೋಸ್ ಚಿತ್ರಗಳನ್ನ ತೆಗೆಯುವುದು ಇದರ ಉದ್ದೇಶವಾಗಿತ್ತು. ಮೊದಲ ಉಪಗ್ರಹ ಗುರಿ ತಲುಪೋಕು ಮುನ್ನವೇ ಧ್ವಂಸವಾಯಿತು. ಆದರೆ ಎರಡನೆಯ ಉಪಗ್ರಹ ಕಕ್ಷೆಗೆ ಸೇರಿತು. ಇದರಲ್ಲಿ ದೊಡ್ಡ ದೊಡ್ಡ ಕ್ಯಾಮ್ರಾಗಳು, ಇನ್ಫ್ರಾರೆಡ್ ರೇಸರ್ಗಳನ್ನ ಅಳವಡಿಸಲಾಗಿತ್ತು. ಈ ಉಪಗ್ರಹ ಚಂದ್ರನ ಮೇಲೆ ಇಳಿಯೋಕ್ಕೂ ಯತ್ನಿಸಿತು. ಆದ್ರೆ ಅಷ್ಟರಲ್ಲಿ ಯಾವುದೇ ಮುನ್ಸೂಚನೆ ಇಲ್ಲದೆ ಉಪಗ್ರಹ ಸಂಪರ್ಕ ಕಡಿತವಾಯಿತು. ಆದ್ರೆ ಅದು ಬಂದ್ ಆಗೋಕು ಮುನ್ನ ಒಂದು ಅದ್ಭುತವಾದ ಫೋಟೋ ಕಳಿಸ್ತು. ಅದರಲ್ಲಿ ಫೋಬೋಸ್ ಅಂದ್ರೆ ಮಂಗಳನ ಚಂದ್ರನ ಬಳಿ ಅನುಮಾನಾಸ್ಪದ ವಸ್ತುವೊಂದು ಪತ್ತೆಯಾಯಿತು. ಜೊತೆಗೆ ಫೋಬೋಸ್ನ ಆ ಫೋಟೋದಲ್ಲಿ ಸಿಗಾರ್ ಆಕಾರದ ಒಂದು ನೆರಳು ಕೂಡ ಕಂಡುಬಂದಿತ್ತು. ಅಂದ್ರೆ ಸಿಗಾರ್ ಆಕಾರದ ಒಂದು ಆಕಾಶಕಾಯ ಫೋಬೋಸ್ ಹತ್ತಿರದಲ್ಲಿ ಹಾರಾಡ್ತಿತ್ತ. ಆ ಆಕಾಶಕಾಯ ಏನು, ಯಾರದ್ದು? ರಷ್ಯಾ ಉಪಗ್ರಹ ಆ ಕ್ಷಣವೇ ಇದ್ದಕ್ಕಿದ್ದ ಹಾಗೆ ಸಂಪರ್ಕ ಕಡಿದುಕೊಳ್ಳಲು ಈ ಆಕಾಶಕಾಯವೇ ಕಾರಣವಾಯ್ತಾ? ಈ ಪ್ರಶ್ನೆಗೆ ಇಂದಿಗೂ ಕೂಡ ಉತ್ತರ ಸಿಕ್ಕಿಲ್ಲ. ಇತ್ತೀಚೆಗೆ ಈ ತರದ ಮೊನೊಲಿತ್ ಅಲ್ಲಲ್ಲಿ ಕಾಣಿಸ್ತಾ ಇದೆ ಅನ್ನೋ ವರದಿಗಳನ್ನ ನೀವು ನೋಡಿರ್ತೀರಾ. ಆದರೆ 1998ರಲ್ಲೇ ನಾಸಾದ ಮಾರ್ಸ್ ಗ್ಲೋಬಲ್ ಸರ್ವೇಯರ್ ಒಂದು ಫೋಟೋ ತೆಗೆದು ಕಳಿಸ್ತು. ಅದರಲ್ಲಿ ಮಂಗಳನ ಚಂದ್ರ ಫೋಬೋಸ್ ಮೇಲೆ ಸುಮಾರು 279 ಅಡಿ ಎತ್ತರದ ಮೊನೊಲಿತ್ ಅಂದರೆ ಕಂಬದ ರಚನೆ ಪತ್ತೆಯಾಯಿತು. ಇದನ್ನ ಕಂಡ ಖಗೋಳಶಾಸ್ತ್ರಜ್ಞರು ಈ ಘಟನೆಯನ್ನ ರಷ್ಯಾದ ಘಟನೆಯೊಂದಿಗೆ ಹೋಲಿಸಿದ್ರು. ಅಂದ್ರೆ ರಷ್ಯಾದ ಫೋಬೋಸ್ ಪ್ರೋಬ್ 2 ತೆಗೆದಿದ್ದ ಫೋಟೋದಲ್ಲಿ ಸೆರೆಯಾಗಿದ್ದ ಸಿಗಾರ್ ಆಕಾರದ ನೆರಳು ಮತ್ತು ನಾಸಾದ ಫೋಟೋದಲ್ಲಿದ್ದ ಮೊನೊಲಿತ್ ಎರಡನ್ನ ಕೂಡ ಲಿಂಕ್ ಮಾಡಿ ಮಂಗಳನ ಚಂದ್ರ ಫೋಬೋಸ್ನಲ್ಲಿ ಅನ್ಯಗ್ರಹ ಜೀವಿಗಳು ಕೆಲಸ ಮಾಡ್ತಾ ಇವೆ, ಹೀಗಾಗಿಯೇ ನಮಗೆ ಫೋಬೋಸ್ ರಹಸ್ಯವನ್ನ ತಿಳಿಯಲು ಈ ಅನ್ಯಗ್ರಹ ಜೀವಿಗಳೇ ತಡೆಯೊಡ್ಡುತ್ತಿವೆ ಅಂತ ವಾದಿಸಿದ್ರು. ಈ ವಿಚಾರ ರಷ್ಯಾ ಮತ್ತು ಅಮೆರಿಕಾಗೂ ಗೊತ್ತಿದ್ದು ವಿಚಾರವನ್ನ ಮುಚ್ಚಿಡಲು ಯತ್ನಿಸ್ತಾ ಇವೆಯಾ?
ಎರಡು ಪರಮಾಣು ದೇಶಗಳು ಅನ್ಯಗ್ರಹ ಜೀವಿಗಳೊಂದಿಗೆ ಸಂಪರ್ಕ ಸಾಧಿಸಿವೆಯಾ? ಹಲವು ಖಗೋಳಶಾಸ್ತ್ರಜ್ಞರು ಹೇಳುವ ಪ್ರಕಾರ ರಷ್ಯಾ ಹಲವು ದಶಕಗಳಿಂದಲೂ ಅನ್ಯಗ್ರಹ ಜೀವಿಗಳ ಜೊತೆ ಸಂಪರ್ಕ ಹೊಂದಿತ್ತು. ಅದಕ್ಕೆ ಸಾಕ್ಷಿಯಾಗಿ ರಷ್ಯಾದಲ್ಲಿ 1903ರಲ್ಲಿ ಒಂದು ಘಟನೆ ನಡೆದಿತ್ತು. ಅದರಲ್ಲಿ ರಷ್ಯಾದ ಓರ್ವ ವಿಜ್ಞಾನಿ ಮತ್ತು ಅನ್ಯಗ್ರಹ ಜೀವಿಗಳ ನಡುವೆ ಸಂಭಾಷಣೆ ಕೂಡ ನಡೆದಿತ್ತು. ರಷ್ಯಾದ ಕಲುಗ ಎಂಬಲ್ಲಿ 1903 ಮೇ ತಿಂಗಳಲ್ಲಿ ಓರ್ವ ಸಾಮಾನ್ಯ ಶಾಲೆ ಶಿಕ್ಷಕ ಕಾನ್ಸ್ಟಂಟಿನ್ ಸಿಯೋಲ್ಕೋಲ್ಸ್ಕಿ ರಾಕೆಟ್ ಸೈನ್ಸ್ ಬಗ್ಗೆ ಒಂದು ಲೇಖನ ಬರೆದ್ರು. Explorations of outer space by means of rocket devices ಅನ್ನೋ ಹೆಸರಿನ ಈ ಲೇಖನದಲ್ಲಿ ರಾಕೆಟ್ ಕುರಿತ ಮಾಹಿತಿ ನೀಡಿದ್ರು. ಆಗಿನ್ನೂ ರೈಟ್ ಸಹೋದರರು ವಿಮಾನ ಕಂಡು ಹಿಡಿಯೋಕೆ ಸರ್ಕಸ್ ಮಾಡ್ತಾ ಇದ್ರು ಅಷ್ಟೇ. ಅಂತಹ ಸಮಯದಲ್ಲಿ ಸಿಯೋಲ್ಕೋಲ್ಸ್ಕಿ ಬಾಹ್ಯಾಕಾಶ ಸಂಶೋಧನೆ ಬಗ್ಗೆ ಈ ಲೇಖನ ಬರೆದಿದ್ರು. ಅದರಲ್ಲಿ ರಾಕೆಟ್ ಸಂಯೋಜನೆಗೆ ಒಂದು ಸೂತ್ರವನ್ನ ಕೂಡ ನೀಡಿದ್ರು. ಒಂದು ವಸ್ತುವನ್ನ ಬಾಹ್ಯಾಕಾಶಕ್ಕೆ ಸೇರಿಸಲು ಎಷ್ಟು ವೇಗದ ಅಗತ್ಯತೆ ಇದೆ ಅನ್ನೋದನ್ನ ಅವರು ಒಂದು ಫಾರ್ಮುಲಾದಲ್ಲಿ ಹೇಳಿದ್ರು. ಈ ಫಾರ್ಮುಲಾ ಆಧಾರದಲ್ಲೇ 50 ವರ್ಷಗಳ ಬಳಿಕ ರಷ್ಯಾ ಬಾಹ್ಯಾಕಾಶಕ್ಕೆ ಸ್ಪುಟ್ನಿಕ್ ಉಪಗ್ರಹವನ್ನ ಕಳಿಸ್ತು. ಟಿಪ್ಪು ಸಿಯೋಲ್ಕೋಸ್ಕಿ ಅವರ ಈ ಫಾರ್ಮುಲಾವನ್ನೇ ಆಧುನಿಕ ರಾಕೆಟ್ ಜಗತ್ತಿನ ಆರಂಭ ಅಂತ ಕರೀತಾರೆ. ರಾಕೆಟ್ ವಿಜ್ಞಾನಿಯೂ ಅಲ್ಲದ ಓರ್ವ ಹೈಸ್ಕೂಲ್ ಶಿಕ್ಷಕ ಏನು ವ್ಯವಸ್ಥೆ ಇಲ್ಲದೆ ಹೇಗೆ ಅಷ್ಟು ದೊಡ್ಡ ಫಾರ್ಮುಲಾವನ್ನ ಸಿದ್ಧಪಡಿಸಿದ್ರು ಅನ್ನೋದು ಆಶ್ಚರ್ಯ ಪಡಬೇಕಾದ ವಿಚಾರ. ಇಷ್ಟೇ ಅಲ್ಲ, ಅವರ ಬಳಿ ಬಾಹ್ಯಾಕಾಶ ಮತ್ತು ಬಾಹ್ಯಾಕಾಶ ನಾಗರಿಕತೆಗಳ ಬಗ್ಗೆ ತುಂಬಾ ಮಾಹಿತಿ ಇತ್ತು. ಯಾಕಂದ್ರೆ ನಾವು ಯಾವಾಗ ಬಾಹ್ಯಾಕಾಶಕ್ಕೆ ಹೋಗ್ತೀವೋ ಆಗ ಉಳಿದ ನಾಗರಿಕತೆಗಳಂತೆ ನಾವು ಕೂಡ ಬುದ್ಧಿವಂತರೆನಿಸ್ಕೊಳ್ತೀವಿ ಅಂತ ಅವರು ಹೇಳಿದ್ರು. ಅನ್ಯಗ್ರಹದ ನಾಗರಿಕತೆ ಅಂದ್ರೆ ಸಿಯೋಲ್ಕೋಲ್ಸ್ಕಿ ಕೂಡ ಈ ಬ್ರಹ್ಮಾಂಡದ ಬೇರೆ ಗ್ರಹದಲ್ಲೂ ಜೀವಿಗಳು ಇರೋದನ್ನ ನಂಬಿದ್ರು ಅಂತ ಆಯ್ತು. ಹಾಗಾದ್ರೆ ಅವರಿಗೆ ಅದು ಗೊತ್ತಾಗಿದ್ದು ಹೇಗೆ? ಮನುಷ್ಯರು ಕೂಡ ಮುಂದೆ ಒಂದು ದಿನ ಅನ್ಯಗ್ರಹ ಜೀವಿಗಳನ್ನ ಭೇಟಿಯಾಗ್ತಾರೆ ಅನ್ನೋದು ಅವರಿಗೆ ಗೊತ್ತಾಗಿದ್ದು ಹೇಗೆ? ರಷ್ಯನ್ನರಲ್ಲಿ ಹೆಚ್ಚಿನವರು ರಷ್ಯನ್ ಕಾಸ್ಮಿಕ್ ನಂಬ್ತಾರೆ. ಅದರ ಪ್ರಕಾರ ಮನುಷ್ಯರ ಮೂಲ ಭೂಮಿಯಲ್ಲ, ಬದಲಿಗೆ ಮನುಷ್ಯರು ಅನ್ಯಗ್ರಹದ ಜೀವಿಗಳು. ಅನ್ಯಗ್ರಹದ ಜೀವಿಗಳು ಭೂಮಿಗೆ ಬಂದು ನೆಲೆಸಿ ಮಾನವ ನಾಗರಿಕತೆ ಅಭಿವೃದ್ಧಿಯಾಗಿದೆ. ಅಂದರೆ ಮನುಷ್ಯರು ಬಾಹ್ಯಾಕಾಶಕ್ಕೆ ಹೋಗೋದು ಅಂದರೆ ನಮ್ಮ ತವರಿಗೆ ಹೋಗೋದು ಅಂತ ಅರ್ಥ. ಇದು ಪುರಾತನ ಖಗೋಳಶಾಸ್ತ್ರಜ್ಞರ ನಂಬಿಕೆಗೂ ಹೋಲಿಕೆಯಾಗುತ್ತೆ. ಸಿಯೋಲ್ಕೋಲ್ಸ್ಕಿ ಹೇಳುವ ಪ್ರಕಾರ ಅವರು ಅನ್ಯಗ್ರಹದ ಜೀವಿಗಳನ್ನ ಭೇಟಿಯಾಗಿದ್ರು. ಅನ್ಯಗ್ರಹ ಜೀವಿಗಳು ಮನುಷ್ಯರಿಗೆ ನಕ್ಷತ್ರಗಳ ಮೂಲಕ ಸಂದೇಶ ಕಳಿಸ್ತಾ ಇದ್ವು. ಅದೇ ರೀತಿ ನನಗೂ ಹಲವು ಸಂದೇಶಗಳು ಬಂದಿವೆ ಅಂತ ಬರ್ಕೊಂಡಿದ್ದಾರೆ. ಅವರ ಪ್ರಕಾರ ಬ್ರಹ್ಮಾಂಡದಲ್ಲಿ ಬೇರೆ ಗ್ರಹದಲ್ಲೂ ನಮಗಿಂತ ಬುದ್ಧಿವಂತ ಜೀವಿಗಳಿದ್ದು ಮನುಷ್ಯರ ವಿಕಾಸದ ಮೇಲೆ ಪ್ರಭಾವ ಬೀರ್ತಾ ಇದ್ದು ವಿಕಾಸಕ್ಕೆ ಸಹಾಯ ಮಾಡ್ತಾ ಇವೆ. ಆಗಾಗ ಭೂಮಿಗೆ ಬಂದು ಬಾಹ್ಯಾಕಾಶ ನೌಕೆಯನ್ನ ಹೇಗೆ ಅಭಿವೃದ್ಧಿಪಡಿಸೋದು ಅಂತ ತೋರಿಸೋಕೆ ಯತ್ನಿಸ್ತಾ ಇದ್ದಾರ. ಸಿಯೋಲ್ಕೋಲ್ಸ್ಕಿ ಅಭಿವೃದ್ಧಿಪಡಿಸಿದ ಬಾಹ್ಯಾಕಾಶ ನೌಕೆಯ ಮಾದರಿ ನಂತರದಲ್ಲಿ ಕಾಣಿಸಿಕೊಂಡ ಸಿಗಾರ್ ಆಕಾರದ ನೌಕೆಯಂತೆಯೇ ಇತ್ತು. 1989ರಲ್ಲಿ ರಷ್ಯಾದ ವೊರೋನೆಜ್ನಲ್ಲಿ ಒಂದು ರೋಚಕ ಘಟನೆ ವರದಿಯಾಯಿತು. ಈ ಘಟನೆಗೆ ತುಂಬಾ ಜನ ಸಾಕ್ಷಿ ಇದ್ರು. ಇವರೆಲ್ಲರನ್ನ ಸಪರೇಟ್ ಆಗಿ ವಿಚಾರಣೆಗೆ ಒಳಪಡಿಸಲಾಯಿತು. ಎಲ್ಲರೂ ತಮಗೆ ಕಂಡಿದ್ದನ್ನ ಹೇಳ್ಕೊಂಡ್ರು. ಅವರಲ್ಲಿ ಹೆಚ್ಚಿನವರು ಎರಡು ಜೀವಿಗಳು ಯಾಂತ್ರಿಕವಾಗಿದ್ವು ಅಂತ ಹೇಳ್ಕೊಂಡಿದ್ರು.
ಅಲ್ಲಿ ಮಕ್ಕಳು ಆಟ ಆಡ್ತಾ ಇದ್ರು. ಆದರೆ ಅಷ್ಟರಲ್ಲಿ ಆಕಾಶದಲ್ಲಿ ಏನೋ ಹೊಳೆಯೋಕೆ ಶುರುವಾಯಿತು. ಇದ್ದಕ್ಕಿದ್ದಂತೆ ಅದು ಒಂದು ಡಿಸ್ಕ್ ಆಕಾರ ಪಡೆದು ಭೂಮಿಗೆ ಇಳಿಯಿತು. ಅದರಿಂದ ವಿಚಿತ್ರವಾದ ಜೀವಿಗಳು ಇಳಿದವು. ಮಕ್ಕಳ ಕೂಗಾಟ ಕೇಳಿ ದೊಡ್ಡವರು ಕೂಡ ಬಂದು ಆ ಘಟನೆಗೆ ಸಾಕ್ಷಿಯಾದರು. ಆ ನೌಕೆಯಿಂದ ಇಳಿದ ಎರಡು ಜೀವಿಗಳಲ್ಲಿ ಒಂದು ಜೀವಿ ತುಂಬಾ ಎತ್ತರವಾಗಿತ್ತು. ಸುಮಾರು 9ರಿಂದ 12 ಅಡಿ ಇದ್ದ ಜೀವಿ ಯಾಂತ್ರಿಕವಾಗಿ ಕಾಣಿಸ್ತಿತ್ತು. ಸಣ್ಣ ಜೀವಿ ರೋಬೋಟ್ ರೀತಿ ಕಾಣಿಸ್ತಿತ್ತು. ಇಬ್ಬರ ತಲೆಯು ತುಂಬಾ ಚಿಕ್ಕದಾಗಿತ್ತು. ಆ ಜೀವಿಗಳು ಮನುಷ್ಯರಿದ್ದ ಕಡೆಗೆ ಬಂದಾಗ ಜನ ಜೋರಾಗಿ ಕೂಗಿಕೊಂಡ್ರು. ಓರ್ವ ಬಾಲಕನತ್ತ ಆ ಜೀವಿ ವಿಚಿತ್ರವಾದ ಬೆಳಕು ಹರಿಸಿ ಫ್ರೀಸ್ ಮಾಡಿಬಿಟ್ಟಿತು. ಅವರು ವಾಪಸ್ ನೌಕೆಯಲ್ಲಿ ಹತ್ತಿ ಹೊರಡುವಾಗ ಆ ಬಾಲಕ ಮತ್ತೆ ವಾಸ್ತವ್ಯತೆಗೆ ಬಂದಿದ್ದ.
ರಷ್ಯಾ ಈ ಹಿಂದೆ ಸೋವಿಯತ್ ಒಕ್ಕೂಟ ಆಗಿದ್ದಾಗ ಯಾವಾಗಲೂ ಅಮೆರಿಕಗಿಂತ ಒಂದಲ್ಲ ಒಂದು ರೀತಿಯಲ್ಲಿ ಮುಂದಿಗೆ ಇತ್ತು. ಸೋವಿಯತ್ ಸಂಘ ಒಡೆಯುವ ಸಮಯದಲ್ಲಿ ಈಗ ನಾವು ಮೇಲೆ ಹೇಳಿದ ಘಟನೆಗಳಿಗೆ ಸಂಬಂಧಪಟ್ಟಂತೆ ಹಲವು ದಾಖಲೆಗಳನ್ನು ಬಹಿರಂಗಪಡಿಸಲಾಗಿತ್ತು. ಇದರಿಂದ ರಷ್ಯಾ ಬಹಳ ಸಮಯದಿಂದಲೂ ಅನ್ಯಗ್ರಹ ಜೀವಿಗಳ ಕುರಿತು ಸಂಶೋಧನೆಯಲ್ಲಿ ತೊಡಗಿತ್ತು ಅಂತ ಗೊತ್ತಾಗಿತ್ತು. ಇನ್ನು ವಿಶ್ವದ ಪ್ರಭಾವಿ ನಾಯಕರುಗಳ ಮಾತುಕತೆಯಲ್ಲೂ ಕೂಡ ಏಲಿಯನ್ಗಳ ಬಗ್ಗೆ ಹಲವು ನಿಗೂಢ ಸಂಗತಿಗಳು ಬಯಲಾಗಿವೆ. 2012ರ ಮಾರ್ಚ್ 24 ದಕ್ಷಿಣ ಕೊರಿಯಾದ ಸಿಯೋಲ್ನಲ್ಲಿ ಅಮೆರಿಕ, ರಷ್ಯಾ ಸೇರಿದಂತೆ 50 ದೇಶಗಳು ನ್ಯೂಕ್ಲಿಯರ್ ಸೆಕ್ಯುರಿಟಿ ಸಮ್ಮಿಟ್ ಅನ್ನೋ ಹೆಸರಿನ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಅಮೆರಿಕ ಅಧ್ಯಕ್ಷ ಒಬಾಮಾ ಮತ್ತು ಆಗಿನ ರಷ್ಯಾ ಅಧ್ಯಕ್ಷರಾಗಿದ್ದ ಡಿಮಿಟ್ರಿ ಮೆಡ್ವೆಡೆವ್ ಒಂದು ಫೋಟೋಶೂಟ್ ವೇಳೆ ಮಾತನಾಡಿದ್ರು. ಒಬಾಮಾ ಮತ್ತು ಮೆಡ್ವೆಡೆವ್ ಆಫ್ the record ಆಡಿದ ಮಾತುಗಳು ಅಲ್ಲಿದ್ದವರ ಗಮನ ಸೆಳೀತು. ನನಗೆ ಅವರು ಸ್ಪೇಸ್ ನೀಡೋದು ತುಂಬಾ ಮುಖ್ಯ ಅಂತ ಒಬಾಮಾ ಹೇಳಿದ್ರು. ಅದಕ್ಕೆ ಉತ್ತರಿಸೋ ಡಿಮಿಟ್ರಿ ಮೆಡ್ವೆಡೆವ್, ಸ್ಪೇಸ್ ವಿಚಾರದಲ್ಲಿ ನಾನು ನಿಮ್ಮ ಮಾತನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅಂತಾರೆ. ಇಲ್ಲಿ ಸ್ಪೇಸ್ ಅಂದ್ರೆ ಏನು? ಇವರಿಬ್ಬರು ಯಾವ ಸ್ಪೇಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಇಷ್ಟೇ ಅಲ್ಲ, ಇದಾದ ಬಳಿಕ ಮಾಸ್ಕೋದಲ್ಲಿ ಒಮ್ಮೆ ನ್ಯೂಸ್ ಚಾನೆಲ್ ಒಂದಕ್ಕೆ ಸಂದರ್ಶನ ನೀಡಿದ್ದ ಡೆಮಿಟ್ರಿ ಮೆಡ್ವೆಡೆವ್ ಅನ್ಯಗ್ರಹ ಜೀವಿಗಳ ಇರುವಿಕೆ ಮತ್ತು ಅವುಗಳ ಬಗ್ಗೆ ರಷ್ಯಾ ಸರ್ಕಾರ ಗೌಪ್ಯತೆ ಕಾಪಾಡ್ತಾ ಇರುವ ಬಗ್ಗೆ ಒಪ್ಪಿಕೊಂಡಿದ್ರು. ಅಂದರೆ ನನಗೆ ನ್ಯೂಕ್ಲಿಯರ್ ಕೋಡ್ ಇರುವ ಸೂಟ್ ಕೇಸ್ ಜೊತೆಗೆ ಒಂದು ಫೈಲ್ ನೀಡಲಾಗಿತ್ತು. ಅದರ ಮೇಲೆ ಟಾಪ್ ಸೀಕ್ರೆಟ್ ಅಂತ ಬರೆಯಲಾಗಿತ್ತು. ಆ ಫೈಲ್ನಲ್ಲಿ ಭೂಮಿಗೆ ಹೊರಗಿನಿಂದ ಬಂದವರ ಬಗ್ಗೆ ಮಾಹಿತಿ ಇತ್ತು. ರಷ್ಯಾ ಅಧ್ಯಕ್ಷರು ಆಯ್ಕೆಯಾದಾಗ ನಮ್ಮ ನಡುವೆಯೂ ಕೆಲ ಅನ್ಯಗ್ರಹ ಜೀವಿಗಳಿವೆ, ಅವುಗಳ ಮೇಲೆ ನಿಗಾ ಇಡಲಾಗ್ತಾ ಇದೆ ಅಂತ ಮಾಹಿತಿ ನೀಡಲಾಗುತ್ತೆ ಅಂತ ಹೇಳಿದ್ರು. ನಮ್ಮ ನಡುವೆ ಎಷ್ಟು ಜನ ಇದ್ದಾರೆ ಅಂತ ಕೇಳಿದಾಗ ಅದನ್ನ ಹೇಳಲು ಸಾಧ್ಯ ಇಲ್ಲ, ಹೇಳಿದ್ರೆ ಹಂಗಾಮ ಆಗೋಗುತ್ತೆ ಅಂತ ಹೇಳಿದ್ರು ಡೆಮಿಟ್ರಿ ಮೆಡ್ವೆಡೇವ್. ಆಗ ಅಲ್ಲಿದ್ದ ಹೆಚ್ಚಿನ ಪತ್ರಕರ್ತರು ಮೆಡ್ವೆಡೇವ್ ತಮಾಷೆ ಮಾಡ್ತಾ ಇದ್ದಾರೆ ಅಂತ ನಕ್ಕಿದ್ರು. ಆದರೆ ಈ ವಿಚಾರ ಹೇಳುವಾಗ ಮೆಡ್ವೆಡೇವ್ ಮಾತ್ರ ತುಂಬಾ ಸೀರಿಯಸ್ ಆಗೇ ಇದ್ರು. ರಷ್ಯಾ ಕಡೆಯಿಂದ ಇದೇ ಮೊದಲ ಬಾರಿಗೆ ಇಂತಹ ಶಾಕಿಂಗ್ ಹೇಳಿಕೆ ಹೊರಬಂದಿತ್ತು. ಅದೇ ರೀತಿ 2020ರಲ್ಲಿ ಒಂದು ಇಂಟರ್ವ್ಯೂನಲ್ಲಿ ಅನ್ಯಗ್ರಹ ಜೀವಿಗಳ ಬಗ್ಗೆ ನೀವು ನಿಮ್ಮ ಅಧಿಕಾರಿಗಳನ್ನ ಏನು ಕೇಳಲೇ ಇಲ್ವಾ ಅಂತ ಒಬಾಮಾ ಅವರನ್ನ ಪ್ರಶ್ನಿಸಲಾಗಿತ್ತು. ಅದಕ್ಕೆ ಉತ್ತರಿಸಿದ ಒಬಾಮಾ, ಖಂಡಿತ ಕೇಳಿದ್ದೇನೆ ಅಂತಾರೆ. ಹಾಗಾದ್ರೆ ಅಧಿಕಾರಿಗಳು ಏನ್ ಕೇಳಿದ್ರು ಅಂತ ಕೇಳಿದಾಗ ಅದನ್ನ ಹೇಳೋಕೆ ಸಾಧ್ಯವಾಗೋದಿಲ್ಲ ಅಂತ ನಿರಾಕರಿಸಿದ್ದರು Obama. 2018 June 18 Trump United Nations Space Force ರಚನೆಯ ಕುರಿತು ಘೋಷಿಸಿದರು. ಇದು ಅಮೆರಿಕ ಸೇನೆಯ ಆರನೇ ಭಾಗವಾಗಲಿದೆ ಅಂತ ಕೂಡ ತಿಳಿಸಿದ್ರು. ಈಗ ಯಾವುದೇ ಒಂದು ಹೊಸ ಮಾದರಿಯ ಸೇನೆ ರಚಿಸೋದು ಆ ಕ್ಷೇತ್ರದಲ್ಲಿ ನಮಗೆ ಅಪಾಯ ಇದ್ದಾಗ ಮಾತ್ರ. ಅಮೆರಿಕ ಸ್ಪೇಸ್ ಫೋರ್ಸ್ ರಚನೆಗೆ ಮುಂದಾಗಿರೋದು ಯಾಕೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಇದಾದ ಒಂದೇ ಒಂದು ತಿಂಗಳಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಮುಚ್ಚಿದ ಕೋಣೆಯಲ್ಲಿ ಸಂವಾದ ನಡೆಸಿದರು. ಇಬ್ಬರು ಬಾಹ್ಯಾಕಾಶದ ರಹಸ್ಯಗಳ ಕುರಿತಾಗಿ ಈ ಸಭೆಯಲ್ಲಿ ಮಾತುಕತೆ ನಡೆಸಿದ್ರು ಅಂತ ಹೇಳಲಾಗುತ್ತೆ. ಹಿರಿಯ ಖಗೋಳ ವಿಶ್ಲೇಷಕರ ಪ್ರಕಾರ ಅಮೆರಿಕ ಮತ್ತು ರಷ್ಯಾ ದೊಡ್ಡ ಅಜೆಂಡಾ ಇಟ್ಕೊಂಡೇ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಪರಸ್ಪರ ಸಹಯೋಗದಲ್ಲಿ ಸಾಗ್ತಾ ಇವೆ. ಸ್ಪೇಸ್ ರೇಸ್ ಅನ್ನೋದು ಯಾವತ್ತೂ ಇರಲೇ ಇಲ್ಲ, ಎಲ್ಲವೂ ತೋರಿಕೆಗಾಗಿ.